ನಮಸ್ಕಾರ ವೀಕ್ಷಕರೇ, vishnusahasranama ಸ್ತೋತ್ರದ ಪರಿಚಯ. ಮೊದಲು ಪರಿಚಯ, ನಂತರ ಒಂದೊಂದು ಶ್ಲೋಕದ ಹಾಗೆ ಅರ್ಥಗಳ ವಿವರಣೆ ಸಮೇತ ಹೇಳುತ್ತಾ ಹೋಗುತ್ತೇನೆ. ಮೋಕ್ಷ ಸಾಧನೆಗೆ ಹಲವು ಮಾರ್ಗಗಳಿವೆ. ಮೋಕ್ಷ ಸಾಧನೆಗಾಗಿ ಪರಮಾತ್ಮನ ಅನುಗ್ರಹ ಗಳಿಸುವ ವಿಧಾನವನ್ನು ಉಪಾಸನೆ ಎಂದು ಕರೆಯುವರು. ಈ ಉಪಾಸನೆ ಎನ್ನುವುದು ಮಾನಸಿಕ ಪ್ರಕ್ರಿಯೆ. ಇದರಲ್ಲಿ ಪರಮಾತ್ಮನ ಹಾಗೂ ಮನಸ್ಸಿನ ವಿಚಾರಗಳು ಸೇರಿವೆ. ಆಧ್ಯಾತ್ಮಿಕ ಸಾಧನೆಗೆ ದೇಹದ ಅಗತ್ಯವಿದೆ. ಮಾನವನ ಚಟುವಟಿಕೆಗಳನ್ನು ಪರಮಾತ್ಮನ ಸಾಕ್ಷಾತ್ಕಾರಕ್ಕಾಗಿ ಅಣಿಗೊಳಿಸುವ ಪ್ರಕ್ರಿಯೆಯೇ ಕರ್ಮಯೋಗವೆನಿಸುವುದು. ಇದರಲ್ಲಿ ಧ್ಯಾನ, ನಾಮಜಪ, ಪೂಜೆಗಳಿರುವಂತೆಯೇ ಸ್ತೋತ್ರ ಪಾರಾಯಣಗಳಿಗೂ ಅತ್ಯುತ್ತಮವಾದ ಸ್ಥಾನವಿದೆ. ಇಂತಹ ನೂರಾರು ಸ್ತೋತ್ರಗಳಲ್ಲಿ ಶ್ರೀ ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ, ದುರ್ಗಾ ಸಪ್ತಶತಿಯಂತಹ ಕೆಲವು ಸ್ತೋತ್ರಗಳು ಮಾತ್ರ ಮಂತ್ರಸ್ಥಾನವನ್ನು ಪಡೆದಿದೆ. ಶ್ರೀ ವಿಷ್ಣು ಸಹಸ್ರನಾಮವು ಮಂತ್ರಮಯವಾಗಿದೆ. ಯಾವುದೇ ಮಂತ್ರ, ಸ್ತೋತ್ರ, ಕವಚ, ಚಾಲೀಸ, ದಂಡಕವನ್ನೇ ಆಗಲಿ ಅರ್ಥಸಹಿತ ಭಕ್ತಿಯಿಂದ ಪಠಿಸಿದರೆ ಫಲವು ಶೀಘ್ರವಾಗಿ ಪ್ರಾಪ್ತವಾಗುವುದು. ಆದುದರಿಂದ ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರದ ಪ್ರತಿಯೊಂದು ನಾಮದ ಅರ್ಥವನ್ನು ಎಲ್ಲರಿಗೂ ಅರ್ಥವಾಗುವಂತೆ ಸಂಕ್ಷಿಪ್ತವಾಗಿ ಹೇಳಿಕೊಡುತ್ತೇನೆ. ಶ್ರೀ ವಿಷ್ಣು ಸಹಸ್ರನಾಮವು ಬಹಳ ಪುರಾತನವಾದದ್ದು. ಇದರ ಪಾರಾಯಣವು ಮಂತ್ರ ಜಪದಷ್ಟೇ ಪರಿಣಾಮಕಾರಿಯಾಗಿದೆ. ಮಹಾಭಾರತದಲ್ಲಿ ಬರುವ ಶ್ರೀ ವಿಷ್ಣು ಸಹಸ್ರನಾಮವು ಭಕ್ತ ಶಿರೋಮಣಿಯಾದ ಭೀಷ್ಮ ಪಿತಾಮಹರು ಸಾಕ್ಷಾತ್ ಮಹಾವಿಷ್ಣುವಿನ ಅವತಾರವೆನಿಸಿದ್ದ ಶ್ರೀಕೃಷ್ಣ ಪರಮಾತ್ಮನ ಸಮ್ಮುಖದಲ್ಲಿ ಯುಧಿಷ್ಠಿರನಿಗೆ ಉಪದೇಶಿಸಿದರು. ಭಗವಾನ್ ಆದಿಶಂಕರಾಚಾರ್ಯರು, ಅನೇಕ ಮಹಾತ್ಮರು ಇದಕ್ಕೆ ವ್ಯಾಖ್ಯಾನವನ್ನು ರಚಿಸಿರುವರು. ಪ್ರತಿನಿತ್ಯ ಪ್ರಾತಃ ಕಾಲವಾಗಲಿ ಅಥವಾ ಸಾಯಂ ಸಂಧ್ಯಾಕಾಲಗಳಲ್ಲಿ ಭಕ್ತಿಯಿಂದ ಈ ಸ್ತೋತ್ರವನ್ನು ಪಠಿಸಬೇಕು. ಹೀಗೆ ಮಾಡುವುದರಿಂದ ಯಾವ ಯಾವ ಶುಭ ಫಲಗಳು ಪ್ರಾಪ್ತವಾಗುವುದೆಂಬುದನ್ನು ಫಲಶ್ರುತಿಯಲ್ಲಿ ವಿವರಿಸಲಾಗಿದೆ. ಭಗವಾನ್ ವಿಷ್ಣುವಿನ ಯಾವುದೇ ನಾಮವನ್ನೇ ಆಗಲಿ ಆಕಸ್ಮಿಕವಾಗಿ ಹೇಳಿದರೂ ಸಹ ಮನುಷ್ಯನ ಸರ್ವ ಪಾಪಗಳು ದೂರವಾಗುವವು. ಹಾಗೆಯೇ ವಿಷ್ಣುವಿನ ಪ್ರತಿಯೊಂದು ನಾಮದಲ್ಲಿಯೂ ಅಪಾರವಾದ ಶಕ್ತಿ ಅಡಗಿದೆ.